ಅಂಬೇಡ್ಕರ್ ಒಂದು ಚಪ್ಪಿಂಡರು ನಾನು ಯಶಿಸ್ತಾನ ಸ್ಕೂಲ್ ಕಾಂಪೌಂಡ್ ಚಪ್ಪಂಡರ್ ಇದ್ದೇ ರೀ ಅಪ್ಪ ಅಮ್ಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿರೋ ಸಂವಿಧಾನದಿಂದ ನಾನು ಎಮ್ ಎಲ್ ಎ ಆಗಿರೋನು ಇವತ್ತು ತಂದೆ ತಾಯಿ ಇರೋ ಹುಡುಗರು ಬದುಕೋದೆ ಎಷ್ಟು ಕಷ್ಟ ದೈವ ನಿರ್ಣಯ ನಾನು ಎಮ್ ಎಲ್ ಎ ಆಗಿದ್ದೀನಿ ಈಗ ಅಂಬೇಡ್ಕರ್ ಭವನ್ಗೆ ಹೇಳಿದ್ದೀರಾ ನಾನು ಆರು ತಿಂಗಳ ಟೈಮ್ ಕೇಳಿದ್ದೀನಿ ಅಷ್ಟೊಳಗೆ ನಾನು ಅಂಬೇಡ್ಕರ್ ಭವನ ಸ್ಯಾಂಕ್ಷನ್ ಮಾಡಿಸಿ ಮಾಡಿದ್ದೀನಿ ಎಲ್ಲರ ಆಶೀರ್ವಾದ ಇರಬೇಕಣ್ಣ ನಾನು ಹೋಗು ಅಂಬೇಡ್ಕರ್ ಭವನು ಶಾಲೆ ಕಾಂಪೌಂಡು ಎಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇದೆ ನಾನು ನಿಮ್ಮ ಜೊತೆ ನಿಲ್ತೀನಿ ನಾನು ಕಷ್ಟದಲ್ಲಿ ಮೇಲೆ ಬಂದಿರೋದಕ್ಕೆ ನನ್ನ ಪಂಡಿಗೆ ಬಟ್ಲು ನೋಡು ಅಮ್ಮ ಆಂಬ್ಯುಲೆನ್ಸ್ ಮುಂದೆ ಆ ನಂಬರ್ ಅಂತ ಮೀಕ ಉಂಡಲ್ಲ ಫೋನ್ ಎಸ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸರ್ವಿಸು ಅದಿ ಸೇಸ್ತಾ ನಾನು ಅಂದ್ರೆ ಆಶೀರ್ವಾದ ಉಂಡಲ್ಲ ಎಲ್ರಿಗೂ ಹುಡುಗರೆಲ್ಲ ಚೆನ್ನಾಗಿ ಓದಬೇಕಪ್ಪ ಚೆನ್ನಾಗಿ ಓದಿ ಒಳ್ಳೆ ಲೆವೆಲ್ ಬರಬೇಕು ನೀವೆಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ಓದಬೇಕು ಅನ್ನೋದು ನನ್ನ ಆಸೆ ನಾನು ಗೆದ್ದಾಗ ಮೊದಲೆಲ್ಲ ಅಂಬೇಡ್ಕರ್ ಭವನಗಳಲ್ಲಿ ಕಾರ್ಯಕ್ರಮ ಎಲ್ಲ ಮಾಡಿದ್ರೆ ಈ ಪಂಚಾಯಿತಿಗಳಲ್ಲಿ ಐನೂರು ಸಾವಿರ ರೂಪಾಯಿನ ಮಿನಿಮಮ್ ಕಟ್ಸ್ಕೊತಿದ್ರು ನಾನು ಕಷ್ಟಪಟ್ಟು ಕೂಲಿ ಮಾಡೋರ್ಗೆ ಅದು ಕಷ್ಟ ಅಂತ ಅಂಬೇಡ್ಕರ್ ಭವನದಲ್ಲಿ ನಮ್ಮ ದಲಿತ ಸಮುದಾಯದವರು ಯಾರೇ ಕಾರ್ಯಕ್ರಮ ಮಾಡಿದ್ರು ಒಂದು ರೂಪಾಯಿ ಇಸ್ಕೋಬಾರದು ಅಂತ ನಾನು ಫಸ್ಟ್ ಗೆದ್ದಾಗ ಕೆ ಡಿ ಪಿ ಮೀಟಿಂಗಲ್ಲಿ ಆರ್ಡರ್ ಮಾಡಿದ್ದೆ ಅದು ಮೊದಲೇಲೆ ಏನಾಗೋದು ಈಗ ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಬಂದದಲ್ಲಿ ಮಕ್ಕಳೇನೋ ಮದುವೆ ಮಾಡಿದೆ ಅಂತ ಹೇಳಿ ಚಿಕ್ಕಬಳ್ಳಾಪುರ ಅಂಬೇಡ್ಕರ್ ಭವನನು ನೀವು ಯಾವ್ದಾದ್ರು ಕಾರ್ಯಕ್ರಮಗಳಿಗೆ ಫ್ರೀಯಾಗಿ ಬಳಸ್ಕಬೋದು ಸಮುದಾಯದವರು ಅದಕ್ಕೆಲ್ಲ ನಾನು ಐನೂರ ಸಾವಿರ ಇದ್ದಿದ್ದು ಅದು ಎಲ್ಲ ತಿಳ್ ಏನೆಲ್ಲ ಬೇಕೋ ನಿಮ್ಮ ಪರವಾಗಿ ನಾನು ನಿಲ್ತೀನಿ ಈಗ ಹೇಳಿದಿರಾ ನಾನು ಇದಾದಷ್ಟು ಬೇಗ ಬಂದು ಫಸ್ಟ್ ಅಂಬೇಡ್ಕರ್ ಭವನಕ್ಕೆ ಮುದ್ಲಿ ಪೂಜೆ ಮಾಡೋದು ನನ್ನ ಜವಾಬ್ದಾರಿ ರಕ್ಷಾರಾಮಯ್ಯ ಅಂತ ನಮ್ಮ ಅಣ್ಣ ಅವರು ಅವ್ರಿಗೆ ಎಂ ಪಿ ನಿಂತಿದ್ದಾರೆ ಎಂ ಎಸ್ ರಾಮಯ್ಯ ಅವ್ರ ಮೊಮ್ಮಗ ಕ್ರಮ ಸಂಖ್ಯೆ ಮೂರು ದಯವಿಟ್ಟು ಊರೆಲ್ಲ ಮೊನ್ನೆ ಹೆಂಗೆ ನನಗೆ ಆಶೀರ್ವಾದ ಮಾಡಿದ್ರು ಎಲ್ಲರೂ ದಯವಿಟ್ಟು ರಕ್ಷಾ ರಾಮ ಆಶೀರ್ವಾದ ಮಾಡಿ ಅವ್ರನ್ನ ಲೋಕಸಭೆಗೆ ಕಳಿಸಬೇಕು ಈಗ ಎಂ ಪಿ ಮತ್ತೆ ನಾನು ನಾವೆಲ್ಲ ಒಂದೇ ಪಾರ್ಟಿಯವ್ರ ಇದ್ದಾಗ ಏನಾಗುತ್ತೆ ಯಾವುದೋ ಒಂದ್ ಕೆಲಸ ಬೇಗ ಆಗುತ್ತೆ ಪೊದೆ ಪೊದೆಲ್ಲ ಎಂ ಎಲ್ ಎರನ್ನ ಹೊಚ್ಚಿ ಕಾಲೋನಿ ಕಷ್ಟ ಮಾಡ್ಗಿ ಅಕ್ಕ ಮೀರ್ ನಮ್ಮೆಲ್ಲ పోయి ఇంత వాళ్ళు కష్టాలు విచారిస్తాను అక్క నాకు భ్రమలే అంగన్వాడి పిల్లలకి స్కూల్ పిల్లలకి బట్టలు ఇస్తాను భ్రమ ఉండేదానికి కదా నేను అనేది మీద భ్రమకే కదా మీ జట్లో నేను ఇస్తాను పిల్లలకు పట్లు ఐదేళ్ళు ఇస్తాను సీర్లు ఐదేండ్లు ఇస్తాను పశువు కుంకుమ మీ తమ్ముడు మా పశువు కుంకుమ అది కుంకుమది అంటే మా అమ్మ శానకితాలు గణేశం పండుగకి పుట్టింటి వాళ్ళు పసుపు కుంకుమీ కుంటే కన్నీళ్ళు వేసుకుంటాం ఏం రా ఇంత బతికి ఎవరు కన్నీ పసుపు కుంకుమీలని నాకు ఆ తల్లా పెట్టుకునే నేను మన వరమలక్ష్మి పండుగకి పసుపు కూతున్న తర ఇచ్చింది ఏం ఎలక్షన్ అమ్మ పోనా అంగనవాడే పిల్లలు ఏమన్నా బలేస్తారమ్మా మీరు ఎవరన్నా అడిగింటారమ్మా నాకు నా తమ్ముళ్ళు బాగుండాలా అని ఇచ్చింది బట్టలు బాగలేవకా